ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡು ಚಾನಲ್ಲು ಡಿಲೀಟ್ ಆಗಿದೆ. ಸೊ ಒಬ್ಬರದೇ ಒಬ್ಬರೇ ಎರಡು ಚಾನಲ್ನ ಮೇಂಟೈನ್ ಮಾಡ್ತಾಯಿದ್ರು. ಅವ್ರದ್ದು ಎರಡು ಚಾನಲು ಡಿಲೀಟ್ ಆಗಿದೆ. ಏನಕ್ಕೆ ಡಿಲೀಟ್ ಆಗಿದೆ ಅಂದರೆ, ಏನು ಕಾರಣ ಅಂದರೆ, ಅವ್ರು ಮಾಡಿದ್ದ ಸಣ್ಣ ತಪ್ಪಿಂದ ಸೊ ಆ ಚಾನಲ್ ಎರಡು ಇಮಿಡಿಯೇಟ್ ಡಿಲೀಟ್ ಆಗೋಯ್ತು. ಇಮಿಡಿಯೇಟ್ ಹೆಂಗೆ ಡಿಲೀಟ್ ಆಗೋಕ್ಕೆ ಸಾಧ್ಯ ಅಂದರೆ, ಒಂದೇ ಸ ಒಂದೇ ಸಲ ಮೂರು ಸ್ಟ್ರೈಕ್ ನಾನ್ ಸ್ಟಾಪಾಗಿ ಕೊಟ್ಬಿಟ್ರು. ಸೊ ಯೂಟ್ಯೂಬ್ ಅವರು ಸ್ಟ್ರೈಕ್ ಏನಕ್ಕೆ ಕೊಟ್ಟರು ಅಂದರೆ, ಇವ್ರೇನು ಮಾಡಿದ್ದಾರೆ, ಸೊ ಚೆನ್ನಾಗಿ ವೀಡಿಯೋಸ್ನ ಚೆನ್ನಾಗಿ ಹಾಕ್ಕೊಂಡು ಬಂದಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಏನು ಮಾಡಿದ್ರೆ ಅಂದರೆ, ಎರಡು ಸಾವಿರನೋ ಎರಡು ಸಾವಿರ ಚಿಲ್ಲರೆ ಮೇಲೆ ಆಗೋಯ್ತು ಇವರು ವಾಚ್ ಅವರ್ಸು. ಆಯಿತು, ಒಂದು ಆರು ತಿಂಗಳು ಏಳು ತಿಂಗಳಿಂದ ಇಲ್ಲ ಒಂದು ವರ್ಷದಿಂದನೋ ಕಷ್ಟಪಡ್ತಾವ್ರು ಅವರು. ಸರಿ ಆಯಿತು, ಸ್ವಲ್ಪ ತಾಳ್ಮೆಯಿಂದ ಇನ್ನೂ ಒಂದು ಮೂರು ತಿಂಗಳು ಕಷ್ಟಪಟ್ಟಿದ್ರೆ ಮೋ ಮೋನಿಟೈಸು ಆಗಿರೋದು. ಇವ್ರೇನು ಮಾಡಿದ್ರು, ಸೊ ಶಾರ್ಟ್ಸಲ್ಲಿ ಇವ್ರದ್ದೇನಪ್ಪ ಇದು ಇನ್ಸ್ಟಾಗ್ರಾಮ್ ವೀಡಿಯೋಸ್ನ ತೆಗೆದು ಹಾಕೋಕ್ಕೆ ಶುರು ಮಾಡಿದ್ರು. ವಾಚ್ ಅವರ್ಸು ಚ ವಾಚ್ ಅವರ್ಸ್ ಅಂತೀನಿ, ಸಬ್ಸ್ಕ್ರೈಬ್ ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಏನು ಮಾಡಿದ್ರು, ಇದೇ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಈ ಫಿಲಿಮ್ದು ಎಲ್ಲ ತೊಗೊಂಡು ಸೊ ಅವ್ರ ವೀಡಿಯೋಸ್ಗೆ ಹಾಕಕ್ಕೆ ಹಾಕಕ್ಕೆ ಶುರು ಮಾಡಿದ್ರು. ಏನು ಮಾಡಿದ್ರು, ಹೋಗ್ತಾ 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 ಅವರು ಒಳ್ಳೆ ವ್ಯೂಸ್ ಬರ್ತಾಯಿತ್ತು, ಒಳ್ಳೆ ವಾಚ್ ಅವರ್ಸು ಕಂಪ್ಲೀಟ್ ಆಯಿತು. ಬಟ್ ಅವರು ನೋಡ್ಕೊಂಡಿಲ್ಲ, ಅವ್ರಿಗೆ ಆಲ್ರೆಡಿ ಎರಡು ಸ್ಟ್ರೈಕ್ ಬಂದುಬಿಟ್ಟಿದೆ, ಅವ್ರು ನೋಡ್ಕೊಂಡಿಲ್ಲ. ಸೊ ಮೂರನೇ ಸ್ಟ್ರೈಕು ಬಂದಿದ್ದ ತಕ್ಷಣ ಏನಾಗೋಯ್ತು, ಚಾನಲ್ ಡಿಲೀಟ್ ಆಗಿಬಿಡ್ತು. ಒಂದು ಚಾನಲ್ ಹೋದ್ರೂ ಪರವಾಗಿಲ್ಲ, ಜೊತೆಗೆ ಇನ್ನೊಂದು ಚಾನಲ್ ಹೋಯಿತು. ಯಾಕಂದರೆ ಇವರು ಅದೇ ಥರ ಅದು ಇನ್ನೊಂದು ಚಾನಲ್ಗೂ ಅದೇ ಥರ ಮಾಡಿದ್ದಾರೆ. ಸೊ ಇವ್ರು ಮಾಡಿದ ತಪ್ಪು ಏನು ಗೊತ್ತಾ, ಬೇಗ ಬೆಳಿಬೇಕು ಆ ಥರ ಜಾಸ್ತಿ. ಇಲ್ಲಿರೋರಿಗೆ ಏನು ಗೊತ್ತಾ, ಪ್ರತಿಯೊಬ್ಬರು ಇಲ್ಲಿ ರೇಸ್ ಓಡ್ತಾ ಇದ್ದಾರೆ, ನಾನು ಮೊದಲು ನಾನು ಮೊದಲು ನಾನು ಮೊದಲು ಅಂತ. ಸೊ ನಾನು ಒಂದು ಹೇಳ್ತೀನಿ, ನಾವು ಮೆಲ್ಲಗೆ ಬಂದರೂ ಆಟನ ಗೆಲ್ಲಬೇಕು ಅಂತ ಯೋಚನೆ ಮಾಡಿ. ಒಂದೇ ಸಲ ಗೆದ್ಬಿಟ್ಬಿಟ್ಟು ನಾವೇ ಫಸ್ಟ್ ಆಗಬೇಕು ಅಂತ ಯಾವತ್ತೂ ಹೋಗೋಕ್ಕೆ ಹೋಗ್ಬೇಡಿ. ಇಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೆ ಎಲ್ಲ ನಿಜವಾಗ್ಲೂ ಹೇಳ್ತೀನಿ, ಬೇಗ ಆ ಥರ ಜಾಸ್ತಿ ಆ ಥರ ನಾವು ಹೆಂಗಾದರೂ ಮಾಡಿ ಅವ್ರದ್ದು ನೋಡಿ ಹತ್ತು ಸಾವಿರ ಇದೆ, ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬ್, ನಾವು ಅವ್ರಿಗಿಂತ ಮುಂದೆ ಹೋಗಬೇಕು ಅಂತ ಕಾಂಪಿಟೇಷನಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ಯೂಟ್ಯೂಬರ್ಸು ಕಾಂಪಿಟೇಷನಲ್ಲಿ ಮಾಡ್ತಾವ್ರೆ. ಸೊ ಆತ ದಯವಿಟ್ಟು ಯಾವುದೇ ಒಂದು ಕೆಲಸನ ಕಾಂಪಿಟೇಷನಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಕಾಂಪಿಟೇಷನಲ್ಲಿ ಮಾಡಿದ್ರೆ ಎಡವಟ್ಟು ಜಾಸ್ತಿ ಮಾಡ್ಕೊತೀವಿ, ಅವನಕ್ಕಿಂತ ಮುಂದೆ ಇರಬೇಕು, ಅದು ಇದು ಏನಾದರೂ ಕಿತಾಪತಿ ಮಾಡ್ಕೊತೀವಿ. ದಯವಿಟ್ಟು ಎಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಕಾಂಪಿಟೇಷನ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ಮಾಡೋ ಕೆಲಸ ಮಾಡ್ಕೊಂಡು ಹೋಗಿ. ನೀವು ಕೆಲಸ ಮಾಡಿ ಸರಿಯಾಗಿದ್ದರೆ ನೀವೇ ಫಸ್ಟಲ್ಲಿ ಇರ್ತೀರ. ಓಕೆ, ನಾನು ಇಷ್ಟೇ, ಯಾರಿಗೂ ಕಾಂಪಿಟೇಷನ್ ಮಾಡೋಕ್ಕೋಗಲ್ಲ, ಏನೂ ಮಾಡೋಕ್ಕೋಗಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ಬಟ್ ಡಿಲೀಟ್ ಆಗೋಕ್ಕೆ ಅವ್ರ ಚಾನಲ್ ಕಾರಣ ಸ್ಟ್ರೈಕು. ಸ್ಟ್ರೈಕ್ ಅಂದರೆ ಏನು ಗೊತ್ತಾ, ಒಂದು ವಾರ್ನಿಂಗ್ ಸಿಂಬಲು. ನೀವು ಈ ಥರ ಮಾಡಬೇಡಿ, ಏನಾದರೂ ನಾವು ಬೇರೆಯವ್ರದ್ದು ವೀಡಿಯೋಸ್ ತೆಗ್ದಾಕಿದ್ರೆ ಅಂದ್ಕೊಳ್ಳಿ. ಸ್ಟ್ರೈಕ್ ಅಂದರೆ ಮೊದಲು ಸ್ಟ್ರೈಕ್ ಬಗ್ಗೆ ಹೇಳ್ತೀನಿ. ಇವಾಗ ನನ್ನ ವೀಡಿಯೋಸ್ ಯಾರಾದರೂ ತೆಗ್ದಾಕಿದ್ರೆ ಅಂದ್ಕೊಳ್ಳಿ ಅವ್ರ ಚಾನಲಲ್ಲಿ, ನಾನು ಅವ್ರಿಗೆ ಸ್ಟ್ರೈಕ್ ಕೊಡ್ಬೋದು, ಅರ್ಥ ಆಯ್ತಾ? ಸೊ ಆ ಥರನೂ ರೂಲ್ಸ್ ಇದೆ. ಇನ್ನೊಂದು ಸ್ಟ್ರೈಕ್ ಏನಕ್ಕೆ ಬರುತ್ತಂದರೆ, ಸೊ ನಾವು ಬೇರೆಯವ್ರದ್ದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಇಲ್ಲಾಂದರೆ ಬೇರೆ ಆ್ಯಪಿಂದ ವೀಡಿಯೋಸ್ನ ಡೌನ್ಲೋಡ್ ಮಾಡಿ ಹಾಕಿದ್ರೆ ಅದಕ್ಕೆ ಸ್ಟ್ರೈಕ್ ಕೊಡ್ತಾರೆ. ಕಾಪಿ ರೈಟ್ಸು ಬೇರೆ. ಕಾಪಿ ರೈಟ್ಸ್ ಏನಂದರೆ ಬೇರೆಯವ್ರ ವೀಡಿಯೋನ ಕಾಪಿ ಮಾಡೋದು, ಇಲ್ಲ ಸಾಂಗ್ ತೆಗೆದ್ಬಿಟ್ಟು ಕಾಪಿ ಹಾಕಿದ್ರೆ ಅದು ಕಾಪಿ ರೈಟ್ಸ್ ಬರುತ್ತೆ. ಬಟ್ ಸ್ಟ್ರೈಕ್ ಯಾವಾಗ ಬರುತ್ತೆ ಅಂದರೆ, ಜಾಸ್ತಿ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು ಕಿತಾಪತಿ ಕೆಲಸ ಮಾಡ್ತಾನೆ ಇದ್ದರೆ ಅವಾಗ ಸ್ಟ್ರೈಕ್ ಕೊಡ್ತಾರೆ. ಆವಾಗ ವಾರ್ನಿಂಗ್ ಸಿಂಬಲ್ಲು. ಆ ಸಿಂಬಲ್ನ ಯಾರ ಕೈಲೂ ರಿಮೂವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ದೊಡ್ಡ ಯೂಟ್ಯೂಬರ್ ಬಂದರೂ ರಿಮೂವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಟೈಮ್ ಕೊಡ್ತಾರೆ, ಒಂದು ತಿಂಗಳು ಇಲ್ಲ ಒಂದು ವಾರ ಆ ಥರ ಟೈಮ್ ಕೊಡ್ತಾರೆ. ಆಟೋಮೆಟಿಕ್ ಅವರೇ ಯೂಟ್ಯೂಬ್ ಅವರೇ ತೆಗಿತಾರೆ. ಇಲ್ಲಿ ಕೆಲವರು ಏನು ಮಾಡ್ತಾರೆ, ಸ್ಟ್ರೈಕ್ ಬಂದಿದ್ದಾರನ್ನ ಅದನ್ನು ರಿಮೂವ್ ಮಾಡೋಕ್ಕೆ ಟ್ರೈ ಮಾಡಿದಾಗ ಸೊ ಅವಾಗೂ ಚಾನಲ್ ಡಿಲೀಟ್ ಆಗಿಬಿಡುತ್ತೆ. ಸೊ ಸ್ಟ್ರೈಕ್ ತುಂಬ ಡೇಂಜರು. ದಯವಿಟ್ಟು ಹೇಳ್ತೀನಿ, ಒಂದು ಸ್ಟ್ರೈಕ್ ಬಂದಾಗ ಸುಮ್ಮನೆ ಇದ್ಬಿಡಿ. ಸೊ ನಾವೇನಾದರೂ ತಪ್ಪು ಕೆಲಸ ಮಾಡ್ತಾಯಿದ್ದೀವಾ, ಅದು ಫರಿ ಫಸ್ಟು ಸರಿ ಮಾಡ್ಕೊಳ್ಳಿ, ಇಷ್ಟೇ ಎಲ್ಲರಿಗೂ ಹೇಳ್ತೀನಿ. ಸೊ ಚಿಕ್ಕದಾಗಿರೋ ವಿಷಯಕ್ಕೆ ದೊಡ್ಡದಾಗಿ ಮಾಡ್ಕೊಬೇಡಿ. ಆ ಮೇಡಮ್ ನೋಡಿ, ಒಂದು ಸಣ್ಣ ತಪ್ಪಿಗೆ ಎರಡು ಚಾನಲ್ನ ಕಳ್ಕೊಂಡ್ರು. ಆದರೂ ಒಂದು ಚಾನಲ್ ಮಾಡಿದ್ರೆ ಪರವಾಗಿಲ್ಲ, ಎರಡು ಚಾನಲಲ್ಲೂ ಕಿತಾಪತಿ ಮಾಡಿದ್ದಾರೆ. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆದು ಕೊಟ್ಟಿದ್ದಾರೆ, ನಾನ್ ಸ್ಟಾಪಾಗಿ ಹಾಕ್ಕೊಂಡು ಹೋಗಿದ್ದಾರೆ. ಏನು ಗೊತ್ತಾ, ಕೆಲವರು ಫಿಲಿಮ್ದು ಕ್ಲಿಪ್ಸ್ ಕೊಡ್ತಾರೆ ಸ್ವಲ್ಪ ಸ್ವಲ್ಪ ವೀಡಿಯೋಸಲ್ಲಿ, ಆ ಥರ ಎಲ್ಲ ಮಾಡಬಾರ್ದು, ಅದ್ರಿಗೂ ಸ್ಟ್ರೈಕ್ ಕೊಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಇವಾಗ ಯೂಟ್ಯೂಬ್ ರೂಲ್ಸ್ ತುಂಬ ಸ್ಟ್ರಿಕ್ಟ್ ಆಗಿಬಿಟ್ಟಿದೆ. ಸೊ ನಾವು ಪಾಲಿಸಲೇಬೇಕು. ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕಂದ್ರೆ ಅವ್ರ ರೂಲ್ಸ್ನ ನಾವು ಪಾಲಿಸ್ಲೇ ಪಾಲನೆ ಮಾಡಲೇಬೇಕು. ಇಷ್ಟೇ ಹೇಳ್ತೀನಿ, ಸ್ಟ್ರೈಕ್ ತುಂಬ ಡೇಂಜರು. ಸ್ಟ್ರೈಕ್ನ ಯಾರ ಕೈಲೂ ರಿಮೂವ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಆಟೋಮೆಟಿಕ್ ಅವರು ಯೂಟ್ಯೂಬ್ ಅವರೇ ರಿಮೂವ್ ಮಾಡೋಕ್ಕೆ ಸಾಧ್ಯ. ಇಷ್ಟೇ ಹೇಳ್ತೀನಿ. ಇನ್ನೊಂದು, ಇಷ್ಟು ದಿವಸ ಕಷ್ಟಪಟ್ಟು ಬಂದಿರ್ತೀರ, ಯಾವುದೋ ಒಂದು ಚ ಒಂದು ಚಾನಲ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ರೀ. ಆ ಯೂಟ್ಯೂಬ್ ಅವ್ರಿಗೆ ನೋವು ಏನಂತ ಗೊತ್ತಿರುತ್ತೆ. ಒಂದೊಂದು ವರ್ಷ ಆರಾರು ತಿಂಗಳು ಸ್ಟ್ರಗಲ್ ಇರುತ್ತೆ ರೀ. ಇದು ಒಂದು ದೊಡ್ಡ ಸ್ಟ್ರಗಲ್ ಥರ ಅಲ್ಲಿ ಲೈವ್ ಮಾಡಿಕೊಂಡು, ವೀಡಿಯೋಸ್ ಮಾಡಿಕೊಂಡು, ಎಡಿಟ್ ಮಾಡಿಕೊಂಡು, ಕೆಲಸ ಮಾಡ್ಕೊಂಡು ನರಕ ನರಕ ಥರ ಅನಿಸುತ್ತೆ. ಎಲ್ಲರೂ ಹೇಳ್ಕೊತಾರೆ ಯೂಟ್ಯೂಬಲ್ಲಿ ಬಂದರೆ ಒಳ್ಳೆ ದುಡ್ಡು ಮಾಡ್ಬೋದು, ಸಂಪಾದನೆ ಮಾಡ್ಬೋದು. ಇದೇ ಸಂಪಾದನೆ, ಅದೃಷ್ಟ ಹೊಡಿಬೇಕು, ಚೆನ್ನಾಗಿ ವೀಡಿಯೋ ಓಡಬೇಕು, ಚೆನ್ನಾಗಿ ನೋಡಬೇಕು, ಅವಾಗ ಮಾತ್ರ ದುಡ್ಡು ಮಾಡೋಕ್ಕಾಗೋದು. ನಮ್ಮ ಥರ ಯೂಟ್ಯೂಬ್ ಅವರೆಲ್ಲ ಅಷ್ಟು ಬೇಗ ಬೆಳೆಯಲ್ಲ ರೀ, ನಿಜ ಹೇಳ್ತೀನಿ, ಇದೇ ಸತ್ಯ, ನೀವು ನಂಬ್ತೀರೋ ಇಲ್ವೋ. ಸೊ ಇನ್ಮೇಲೆ ಸ್ಟ್ರೈಕ್ ಬಂದಾಗ ದಯವಿಟ್ಟು ಆದಷ್ಟು ಹುಷಾರಾಗಿರಿ. ಬೇರೆ ಮ್ಯೂಸಿಕ್ಕು ಬೇರೆ ಇದು ಎಲ್ಲ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮ್ಯೂಸಿಕ್ ಯೂಸ್ ಮಾಡಬೇಕಂದ್ರೆ ವೈ ಟಿ ಸ್ಟುಡಿಯೋಲಿ ಸಿಗುತ್ತೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಕೊಳ್ಳಿ. ಜಾಸ್ತಿ ನಿಮ್ಮದು ಓನ್ ಆಗಿರಲಿ, ವೀಡಿಯೋಸ್ ಇರಲಿ, ಫೇಸ್ ಆಗಿರಲಿ, ಏನೇ ಇರಲಿ, ಏನೋ ಮಾತುಕತೆ ಇರಲಿ, ಸೊ ಆ ಥರ ಪಡಬೇಡಿ ದಯವಿಟ್ಟು. ಸೊ ಆ ಥರ ಪಡೋದ್ರಿಂದ ಎರಡು ಚಾನಲ್ ಕಳ್ಕೊತೀರ. ಯಾಕಂದರೆ ಆರು ತಿಂಗಳು ಒಂದು ವರ್ಷದಿಂದ ಕಷ್ಟಪಟ್ಟಿರೋದು, ಆ ನೋವು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ತುಂಬ ಒಂದು ಚಾನಲ್ನ ತುಂಬ ಪ್ರೀತಿಯಿಂದ ಕಾಪಾಡ್ಕೊಂಡು ಬಂದಿರ್ತಾರೆ, ಆ ಚಾನಲ್ಗೆ ಏನಾದರೂ ತುಂಬ ಕಷ್ಟಪಡ್ತಾರೆ. ಸೊ ಕಳ್ಕೊಂಡಿರೋರಿಗೆ ಆ ಬೆಲೆ ಏನಂತ ಗೊತ್ತಿರುತ್ತೆ. ಹೊಸ ಯೂಟ್ಯೂಬರ್ಗೆ ಒಂದೇ ಮಾತು ಹೇಳ್ತೀನಿ, ಲೇಟ್ ಆದರೂ ಪರವಾಗಿಲ್ಲ, ಸೊ ತಾಳ್ಮೆಯಿಂದ ಮುಂದೆ ಹೋಗಿ ಮೋನಿಟೈಸ್ ಮಾಡ್ಕೊಳ್ಳಿ, ಎಷ್ಟೋ ಬರೋ ದುಡ್ಡಲ್ಲಿ ಖುಷಿಯಾಗಿರಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿ ಸರಿ ಇದ್ದರೆ ದಯವಿಟ್ಟು ತಿಳಿಸಿ, ಸರಿ ಮಾಡ್ಕೊಳೋಣ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗೋಣ. ನಿಮ್ಗೇನಾದರೂ ಡೌಟ್ ಇದ್ದರೆ ದಯವಿಟ್ಟು ಕೇಳಿ ಅಂತ ಹೋಗ್ತಾಯಿದ್ದೀನಿ.